ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಮೂರನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನಾರು ಮುಳುಗದ ಸೂರ್ಯ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಅಂಧ ಕುರುಡ, ಹುಲಿ ದನಿ, ಧರೆ ಭೂಮಿ, ಪ್ರಭಾಕರ ಸೂರ್ಯ, ಸಜ್ಜು ಸಿದ್ಧ, ಪಾಂಡಿತ್ಯ ವಿದ್ವತ್ತು, ಸೂಸು ಹರಡು, ಸೌರಭ ಪರಿಮಳ, ಒಡನೆ ಕೂಡಲೇ, ಗವಾಯಿ ಹಾಡುಗಾರ. ಮುಂದಿನ ಭಾಗ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ? ಉತ್ತರ, ಗದುಗಿನ ಗವಾಯಿಯವರು ಅಂಧರ ಬಾಳಿನ ಚಂದಿರ. ಎರಡನೇ ಪ್ರಶ್ನೆ, ಗವಾಯಿಯವರು ಏನನ್ನು ಕಟ್ಟಿ ಬೆಳೆಸಿದರು? ಉತ್ತರ, ಗವಾಯಿಯವರು ಸ್ವರಲೋಕವನ್ನು ಕಟ್ಟಿ ಬೆಳೆಸಿದರು. ಮೂರನೇ ಪ್ರಶ್ನೆ, ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಉತ್ತರ, ಕವಿ ಮುಳುಗದ ಸೂರ್ಯ ಎಂದು ಪುಟ್ಟರಾಜ ಗವಾಯಿಯವರನ್ನು ಕರೆದಿದ್ದಾರೆ. ಮುಂದಿನ ಭಾಗ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಗವಾಯಿಯವರು ಮಾಡಿದ ಸಾಧನೆಗಳು ಯಾವುವು? ಉತ್ತರ, ಗವಾಯಿಯವರು ಸ್ವರಲೋಕ ಹುಟ್ಟುಹಾಕಿದ್ದಾರೆ. ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಂಗೀತ ಶಿಕ್ಷಣ ನೀಡಿದ್ದಾರೆ. ಇವರಿಗೆ ಕಣ್ಣುಗಳಿಲ್ಲದಿದ್ದರೂ ಹಲವು ನಾಟಕ, ಪುರಾಣ ಚರಿತ್ರೆಗಳನ್ನು ಬರೆದಿದ್ದಾರೆ. ಹೆಸರಾಂತ ಸಂಗೀತ ಗಾಯಕರನ್ನು ತಯಾರಿ ಮಾಡಿ ನಾಡಿಗೆ ನೀಡಿದ್ದಾರೆ. ಎರಡನೇ ಪ್ರಶ್ನೆ, ಭೂಲೋಕ ಸ್ವರ್ಗಲೋಕವಾದುದು ಹೇಗೆಂದು ಕವಿ ಹೇಳಿದ್ದಾರೆ? ಉತ್ತರ, ಈ ನಾಡಿಗೆ ಸಂಗೀತ ಸುಧೆಯನ್ನು ಉಣಬಡಿಸಿದ ಗದುಗಿನ ಹೆಮ್ಮೆಯ ಶ್ರೀ ವೀರೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರು ಹುಟ್ಟು ಹಾಕಿದ ಸ್ವರಲೋಕದಲ್ಲಿ ಸಾವಿರ ಸಾವಿರ ಅಂಧ ಮಕ್ಕಳು ಸಂಗೀತ ಶಿಕ್ಷಣ ಪಡೆಯುವುದರೊಂದಿಗೆ ಭೂಲೋಕ ಈ ಸ್ವರಲೋಕದಿಂದ ಸ್ವರ್ಗಲೋಕವಾದುದು ಎಂದು ಕವಿ ವರ್ಣಿಸಿದ್ದಾರೆ.
ಮುಂದಿನ ಭಾಗ. ಈ ಅಪೂರ್ಣ ಸಾಲುಗಳನ್ನು ಪೂರ್ಣಗೊಳಿಸು. ಅಂಧರ ಬಾಳಿನ ಸುಂದರ ಚಂದಿರ, ಬೆಟ್ಟದಾಚೆ ತಾ ಬೆಳೆದು ನಿಂತನು, ಹಕ್ಕಿಗಳುಲಿದವು ನಲಿದವು ಒಡನೆ, ಇರದೇ ಇದ್ದರೂ ಇದ್ದಂತಿಹರು. ಮುಂದಿನ ಭಾಗ. ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದವನ್ನು ಆರಿಸಿ ತುಂಬು. ಕಣ್ಣುಗಳಿದ್ದರೂ ಇಲ್ಲದ ಹಾಗೆ ಬದುಕಿರುವವರು. ಆಯ್ಕೆ: ಹಲವು ಜನ, ಬಹಳ ಜನ, ಎಲ್ಲ ಜನ. ಉತ್ತರ ಹಲವು ಜನ. ಹಕ್ಕಿಗಳುಲಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ಡ್ಯಾಶ್. ಆಯ್ಕೆಗಳು: ನಿನ್ನೊಳಗೆ, ನಮ್ಮೊಳಗೆ, ತನ್ನೊಳಗೆ. ಉತ್ತರ ತನ್ನೊಳಗೆ. ಬರೆದರು ನಾಟಕ ಪುರಾಣ ಚರಿತೆ ಅಳೆಯಲಿಕ್ಕಾಗದು ಡ್ಯಾಶ್. ಆಯ್ಕೆಗಳು: ಸಾಹಿತ್ಯ, ಸಾಂಗತ್ಯ, ಪಾಂಡಿತ್ಯ. ಉತ್ತರ ಪಾಂಡಿತ್ಯ. ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಡ್ಯಾಶ್. ಆಯ್ಕೆಗಳು: ಸುಧಾಕರ, ಪ್ರಭಾಕರ, ಮನೋಹರ. ಉತ್ತರ ಪ್ರಭಾಕರ. ಮುಂದಿನ ಭಾಗ. ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಪುಟ್ಟರಾಜರು ಸಾವಿರದ ಒಂಬೈನೂರ ಹದಿನಾಲ್ಕು ಮಾರ್ಚ್ ಮೂರರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಚಿಕ್ಕಂದಿನಲ್ಲೇ ಕಣ್ಣುಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಗುರು ಪಂಚಾಕ್ಷರಿ ಗವಾಯಿಗಳಲ್ಲಿ ಸಂಗೀತ ಶಿಕ್ಷಣ ಪಡೆದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದರು. ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು. ಮೊದಲನೇ ಪ್ರಶ್ನೆ, ಪುಟ್ಟರಾಜರು ಎಲ್ಲಿ ಜನಿಸಿದರು? ಉತ್ತರ: ಪುಟ್ಟರಾಜರು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ಎರಡನೇ ಪ್ರಶ್ನೆ, ಪುಟ್ಟರಾಜರು ದೃಷ್ಟಿ ಕಳೆದುಕೊಂಡದ್ದು ಹೇಗೆ? ಉತ್ತರ: ಪುಟ್ಟರಾಜರು ಚಿಕ್ಕಂದಿನಲ್ಲಿಯೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಮೂರನೇ ಪ್ರಶ್ನೆ, ಪುಟ್ಟರಾಜರು ಸೇವೆ ಸಲ್ಲಿಸಿದ ಕ್ಷೇತ್ರಗಳಾವುವು?
ಉತ್ತರ: ಪುಟ್ಟರಾಜರು ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಸಲ್ಲಿಸಿದ್ದಾರೆ. ಭಾಷಾ ಚಟುವಟಿಕೆ. ಮಾದರಿಯಂತೆ ಬರೆ. ನುಡಿ ನುಡಿದರು, ಬರೆ ಬರೆದರು, ನಡೆ ನಡೆದರು, ನಲಿ ನಲಿದರು. ಮುಂದಿನ ಭಾಗ. ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆ. ಚಂದಿರ, ಶಶಿ, ಚಂದ್ರ. ಸೂರ್ಯ, ಪ್ರಭಾಕರ, ಭಾಸ್ಕರ. ಧರೆ, ಭೂಮಿ, ಇಳೆ. ಮುಂದಿನ ಭಾಗ. ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ನಾಟಕ, ಚರಿತ್ರೆ, ಚಿತ್ರ, ಪುರಾಣ. ಗುಂಪಿಗೆ ಸೇರದ ಪದ ಚಿತ್ರ. ಬೆಟ್ಟ, ನದಿ, ಪರ್ವತ, ಗಿರಿ. ಗುಂಪಿಗೆ ಸೇರದ ಪದ ನದಿ. ಮಂತ್ರಿ, ರಾಜ, ದೊರೆ, ಅರಸ. ಗುಂಪಿಗೆ ಸೇರದ ಪದ ಮಂತ್ರಿ. ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಗುಂಪಿಗೆ ಸೇರದ ಪದ ಶಿಲ್ಪಿ. ಮುಂದಿನ ಭಾಗ. ಕೊಟ್ಟಿರುವ ವಾಕ್ಯಗಳಲ್ಲಿ ಎರಡು ಸಲ ಬಂದಿರುವ ಪದಗಳಿಗೆ ಅಡಿಗೆರೆ ಹಾಕು. ಗವಾಯಿಗಳು ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಆಧಾರವಾದರು. ಸಾವಿರ ಸಾವಿರ. ಎರಡನೇ ವಾಕ್ಯ. ರಾಜರಾಜ ಕವಿ ಮಹಾರಾಜರೆಂದು ಪುಟ್ಟರಾಜರನ್ನು ಕವಿ ಕರೆದಿರುವರು. ಇಲ್ಲಿರುವ ದ್ವಿರುಕ್ತಿ ಪದ ರಾಜರಾಜ. ಮೂರನೇ ವಾಕ್ಯ. ಈ ಮಣ್ಣಿನ ಕಣಕಣದಲ್ಲೂ ಶೌರ್ಯ ಅಡಗಿದೆ. ಇಲ್ಲಿ ದ್ವಿರುಕ್ತಿ ಪದ ಕಣಕಣ. ಮುಂದಿನ ಭಾಗ. ಈ ವಾದ್ಯಗಳನ್ನು ಗುರುತಿಸಿ ಹೆಸರು ಬರೆಯಿರಿ. ಮೊದಲನೆಯದು ತಬಲ, ಕೊಳಲು, ವೀಣೆ, ಹಾರ್ಮೋನಿಯಂ ಅಥವಾ ಪಿಯಾನ್ ಪೇಟಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.